ಹ್ಮ್ ಹಲೋ ಫ್ರೆಂಡ್ಸ್, ಈಗ P C P S I exam ಎಲ್ಲ ಕೆ ಎ ನಡೆಸ್ತಾರೆ. ಮತ್ತೆ ಹೇಗೆ ಸರ್, ಇಷ್ಟು ದಿನ ಸ್ಟಡಿ ಮಾಡಿದ್ವಿ ನಾವು, ಅದೆಲ್ಲ K S P department syllabus ಪ್ರಕಾರ, ಅವ್ರ ಕ್ವಶನ್ ಪೇಪರ್ ತೆಗಿಯೋ ಪ್ರಕಾರ ಸ್ಟಡಿ ಮಾಡಿದ್ವಿ, ಹೇಗೆ ಸರ್ ಅಂತ ತುಂಬಾ ಜನ ಪ್ಯಾನಿಕ್ ಆಗಿದ್ದೀರಾ, ಮೆಸೇಜ್ ಮಾಡಿದ್ದೀರಾ, ಡೌಟ್ಸ್ ಕೇಳ್ತಿದ್ದೀರಾ. ಅವ್ರಿಗೆ ಒಂದೇ ಕ್ಲಾರಿಫೈ ಮಾಡ್ಬಿಡ್ತೀನಿ. ಕೆ ಎದವನು ಕೆ ಎಸ್ ಪಿದವನು question paper asking way differ ಆಗಿರ್ಬೋದು, ಸಪ್ರೇಟ್ ಆಗಿರುತ್ತೆ. ಯಾವ ಯಾವ ತರ ಕೇಳ್ತಾನೋ ಸಪ್ರೇಟ್ ಆಗಿರ್ಬೋದು. ಬಟ್ ನೀವು ಏನೇ ಓದಿದ್ರು ಯಾವತ್ತೂ ವೇಸ್ಟ್ ಆಗಲ್ಲ. ಯಾವುದಕ್ಕೆ ಓದಿರ್ಲಿ ಯಾವತ್ತೂ ವೇಸ್ಟ್ ಆಗಲ್ಲ. ನಿನ್ನೆ ಓದಿದ್ದು ನಾಳೆ ಕೈ ಹಿಡಿಲಿಲ್ಲ ಅಂದ್ರೆ ಒಂದ್ ಹತ್ತು ದಿನ ಬಿಟ್ಟು ಕೈ ಹಿಡುತ್ತೆ. ಇದ್ರ ಮೊರಲ್ ಇಷ್ಟೇ. ಈಗ ಓದಿದ್ದು ಒಂದ್ ಎಕ್ಸಾಮ್ ಕೈ ಹಿಡಿಲಿಲ್ಲ ಅಂದ್ರೆ ಅದಕ್ ಅದಾದ್ಮೇಲೆ ನೆಕ್ಸ್ಟ್ ಎಕ್ಸಾಮ್ ಆದ್ರೂ ಕೈ ಹಿಡುತ್ತೆ. ಓದಿದ್ದು ಯಾವತ್ತೂ ವೇಸ್ಟ್ ಆಗಲ್ಲ. ಅದನ್ನ ಮೊದಲೇ ತಲೆಯಿಂದ ತೆಗೆದಾಕಿ. Then ಇನ್ನ ಒಂದು, ಇಷ್ಟ ದಿನ ಕೆ ಎಸ್ ಪಿಗೆ ಓದಿದ್ವಿ ಸರ್, ಅದ್ರ ಕ್ವಶನ್ ಪೇಪರ್ ಪ್ರಕಾರ ಅನಲೈಸ್ ಮಾಡಿ ನಾವೆಲ್ಲ ಆ ಕ್ವಶನ್ ಪೇಪರ್ ನೋಡಿದ್ರೆ ಹೇಗ್ ಕೇಳ್ಬೋದು ಅನ್ನೋದು ಫ್ಯೂಚರ್ ಪ್ರಿಡಿಕ್ಟ್ ಮಾಡ್ಕೊಂಡು ಫ್ಯೂಚರ್ ಅಲ್ಲಿ ಈ ತರ ಬರ್ಬೋದು ಅನ್ನೋದನ್ನ ಪ್ರಿಪೇರ್ ಮಾಡ್ಕೊಂಡು ಇದ್ವಿ ನಾವು. ಬಟ್ ಇವಾಗ ಕೆ ಎ ನಡೆಸಿದ್ರೆ ಫುಲ್ಲು ನಮ್ದು ಅನಲೈಸಿಸ್ ಮಾಡಿದ್ದು ಮತ್ತೆಲ್ಲ ನಾವೆಲ್ಲ ಕೆ ಎಸ್ ಪಿ ಕೇಳೋ ಪ್ರಕಾರ ಪ್ರಿಪೇರ್ ಆಗಿದ್ದು ಎಲ್ಲ ವ್ಯರ್ಥ ಅನಿಸ್ತಿದೆ ಸರ್. ಇದಕ್ಕೆ ತುಂಬಾ ಪ್ಯಾನಿಕ್ ಆಗಿದೀವಿ ನಾವು ಅಂತ ತುಂಬಾ ಜನ ಮೆಸೇಜ್ ಮಾಡ್ತಿದ್ದಾರೆ. ಸೊ ಅದಕ್ಕೆ ಅದಕ್ಕೂ ಪ್ಯಾನಿಕ್ ಆಗುವ ಅವಶ್ಯಕತೆ ಇಲ್ಲ. ನೀವು ಇವಾಗ ಅಂತೂ ನೋಟಿಫಿಕೇಶನ್ ಆಗಿಲ್ಲ ಇನ್ನು. ನಡ್ಸೋದು ಕೆ ಎ ದವ್ರು ನಡ್ಸೋದು ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಇದ್ದಂಗೆನೆ. ಅವ್ರಿಗೆ ಪ್ರಪೋಸಲ್ ಹೋಗಿದೆ, ಅಪ್ರೂವಲ್ ಕೊಡ್ತಾರ ಅನ್ಸುತ್ತೆ ಅವರು. ಇವಾಗ ನೋಡಿ, P C exams K A ನಡ್ಸತ್ತಂತ panic ಆಗೋ ಅವಶ್ಯಕತೆ ಯಾರಿಗೂ ಇಲ್ಲ. ಯಾಕಂದ್ರೆ ಇಷ್ಟ ದಿನ P C syllabus, K S P ನಡ್ಸೋ syllabus, K S P ಕೇಳೋ ತರ ಕ್ವಶನ್ಸು ಅದನ್ನೆಲ್ಲ ನೋಡಿ ಓದಿದವ್ರಿಗೆ ಪ್ಯಾನಿಕ್ ಅನ್ಸುತ್ತೆ, ನಿಜ ಪ್ಯಾನಿಕ್ ಅನ್ಸುತ್ತೆ. ಬಟ್ ಆಗೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಿಮ್ಗೆ ಒಬ್ರಿಗೆ ಆಗಿರಲ್ಲ, ಅದು ಎಲ್ರಿಗೂ ಆಗಿರುತ್ತೆ. ಯಾರ್ಯಾರು ಪಿ ಸಿ ಓದ್ತಿದಾರಲ್ಲ ಎಲ್ರಿಗೂ ಎಲ್ರಿಗೂ ಆ ತರ ಆಗಿದೆ, ಅದು ನಿಮ್ಗೊಬ್ರಿಗೆ ಅಲ್ಲ. ಸೊ ಅದನ್ನ ಮೊದಲು ತಲೆಯಿಂದ ತೆಗೆದಾಕಿ. ಇದು ಇಷ್ಟ ದಿನ ಹಿಂಗಾಯ್ತು, ಇದ್ಮೇಲೆ ಹಿಂಗೆ ಹೆಂಗೆ ಸರ್ ಅಂತೇಳಿ ಕ್ವಶನ್ ಮಾಡ್ತಿದ್ದೀರಾ. ಸೊ ಆ ತರ ಪ್ಯಾನಿಕ್ ಆಗೋ ಅವಶ್ಯಕತೆನೇ ಇಲ್ಲ. ಕೆ ಎ ಇವಾಗ ಕೆ ಎ ನಡೆಸ್ತಾರಂದ್ರೆ ಫಸ್ಟ್ ಫಸ್ಟ್ ಥಿಂಗ್ ನಾವೇನ್ ಮಾಡ್ಬೇಕು, ಇಷ್ಟ ದಿನ ಅಂತೂ ಓದಿದೀವಿ, ಇಷ್ಟ ದಿನ ಚೆನ್ನಾಗಿ ಓದಿದೀವಿ, ನೋಟಿಫಿಕೇಶನ್ ಇರಲಿಲ್ಲ, ಲಾಂಗ್ ಗ್ಯಾಪ್ ಇತ್ತು, ಅವಾಗೆಲ್ಲ ನಾವು ಕವರ್ ಮಾಡ್ಕೊಂಡಿರ್ತೀವಲ್ಲ, ಸಿಲೆಬಸ್ ಎಲ್ಲ ಕವರ್ ಮಾಡ್ಕೊಂಡಿರ್ತೀವಿ, ಕೆ ಎಸ್ ಪಿ ತರಾನೇ ಓದಿದೀರಾ ಅಂತ ತಿಳ್ಕೊಳ್ಳಿ. ಇವಾಗ ಫ್ರೆಶ್ ಸ್ಟಾರ್ಟ್ ಮಾಡಿ. ಇವಾಗ ನೋಟಿಫಿಕೇಶನ್ ಆದ್ರೂನು ಹ್ಮ್ ಎಕ್ಸಾಮ್ ನಡ್ಸೋದಂತೂ ಇನ್ನೊಂದು ಫೋರ್ ಫೈವ್ ಮಂತ್ಸ್ ಆದ್ರೂ ಮಿನಿಮಮ್ ಹೋಗೇ ಹೋಗುತ್ತೆ, ಡೆಫಿನೆಟ್ಲಿ ಹೋಗುತ್ತೆ, ಫೋರ್ ಮಂತ್ಸ್ ಆದ್ರೂ ಹೋಗುತ್ತೆ. ಅಷ್ಟರಲ್ಲಿ ಕೆ ಎ ಕ್ವಶನ್ ಪೇಪರ್ ತಗೊಳ್ಳಿ. ಕೆ ಎ ಯಾವಾಗಿಂದ ನಡ್ಸ್ಕೊಂಡ್ ಬರ್ದಿದ್ದೆಲ್ಲ ಕ್ವಶನ್ ಪೇಪರ್, ಅವಾಗಿಂದಾನು ಕ್ವಶನ್ ಪೇಪರ್ ತಗೋಬೇಕು. ಮತ್ ಕೆ ಎ ಅಂದ್ರೆ ಮೊನ್ನೆ ನಿನ್ನೆದಷ್ಟೇ ತಗೊಳ್ಳೋದಲ್ಲ, ಮೊದ್ಲಿಂದಾನು ಯಾವಾಗಿಂದಾನು ಕ್ವಶನ್ ಪೇಪರ್ ನಡ್ಸ್ಕೊಂಡ್ ಬರ್ತಿದ್ದಲ್ಲ ಅವೆಲ್ಲಾನು ತಗೋಬೇಕು. ಅದ್ರ ಜೊತೆಗೆ ಇಲ್ಲಿ ತನ ತಗೋಬೇಕು. ಅದ್ರ ಜೊತೆಗೆ last three year three year ತುಂಬಾನೇ ಜಾಸ್ತಿ ಫೋಕಸ್ ಮಾಡ್ಬೇಕು. ಲಾಸ್ಟ್ ತ್ರೀ ಇಯರ್ ಕ್ವಶನ್ ಪೇಪರ್ನ ಹಳೇದೆಲ್ಲ ಹಂಗೆ ಸುಮ್ಮನೆ ಅದು ಮಾಡೆಲ್ ತರ, ಹಳೆ ಕ್ವಶನ್ ಪೇಪರ್ ಎಲ್ಲ ಹಿಂಗ್ ಹಿಂಗ್ ತೆಗ್ದಿದ್ದಾನೆ ಅನ್ನೋದು. But last three year two year ಅಲ್ಲಿ ಟ್ರೆಂಡ್ ಟ್ರೆಂಡ್ ಗೊತ್ತಾಗುತ್ತೆ. Last two three years question paper ಓದಿದ್ರೆ, so last two three years question paper ಇಂದ ಟ್ರೆಂಡ್ ಅನಲೈಸ್ ಮಾಡಿ. ಕೆ ಎಸ್ ಪಿ ಹೆಂಗ್ ಅನಲೈಸ್ ಮಾಡಿದ್ರಲ್ಲ, ಹಂಗೆ ಕೆ ಎದು ಅನಲೈಸ್ ಮಾಡಿ ಟ್ರೆಂಡ್ ನ. ಅದಾದ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ ಇವನ್ ಕೆ ಎದವರು ಯಾವ ರೀತಿ ಕ್ವಶನ್ ಕೇಳ್ತಿದ್ದಾರೆ, ಯಾವ ರೀತಿ ಕೇಳ್ಬೋದು ಅನ್ನೋದು ನೀವೇ ಅರ್ಥ ಮಾಡ್ಕೋಬಹುದು. ಕೆ ಎದೇನ್ ಕಷ್ಟ ಅಲ್ಲ, ಆ, ಅದು ಕ್ವಶನ್ ಪೇಪರ್ ಪ್ಯಾಟರ್ನ್ ಕ್ರ್ಯಾಕ್ ಮಾಡ್ಬಿಟ್ರೆ ಈಸಿ ಆಗುತ್ತೆ ಸ್ಟಡಿ ಮಾಡೋದು, ಓದೋದಕ್ಕೆ ಎಲ್ಲ ತುಂಬಾ ಈಸಿ ಆಗುತ್ತೆ. ಸೊ ಅದಕ್ಕೆ ಅದನ್ನ ಆ ಕ್ವಶನ್ ಪೇಪರ್ ಪ್ಯಾಟರ್ನ್ ನಾವು ಕ್ರ್ಯಾಕ್ ಮಾಡ್ಬೇಕು, ಅದನ್ನ ತಿಳ್ಕೊಬೇಕಂದ್ರೆ ಹಳೆ ಕ್ವಶನ್ ಪೇಪರ್ ತುಂಬಾ ಓದ್ಬೇಕು. ಎಲ್ಲ K A question paper ತಗೊಳ್ಳಿ. ಅದ್ರ ಜೊತೆಗೆ ಹ್ಮ್ ಅನಲೈಸ್ ಮಾಡಿ, ತುಂಬಾ ಚೆನ್ನಾಗಿ ಅನಲೈಸ್ ಮಾಡಿ, ಮತ್ತೆ ಯಾವ ರೀತಿ ಬರ್ಬೋದು ಅನ್ನೋದನ್ನ ನೀವು ಪ್ರಿಡಿಕ್ಟ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಕೆ ಎದವನು ಮೆಂಟಲ್ ಎಬಿಲಿಟಿ ತೆಗಿತಾನಲ್ಲ, ಮೆಂಟಲ್ ಎಬಿಲಿಟಿ ಕೆ ಎದೊಂದು ಸ್ವಲ್ಪ ಡಿಫಿಕಲ್ಟ್ ಅನ್ಸುತ್ತೆ ನಮ್ ಕೆ ಎಸ್ ಪಿ ಹೋಲಿಸಿದ್ರೆ ಡಿಫಿಕಲ್ಟ್ ಇರುತ್ತೆ. ಅದಕ್ಕೆ ಮೆಂಟಲ್ ಎಬಿಲಿಟಿಗೆ ಕೆ ಎದವನು ನಡ್ಸಿದಾನಲ್ಲ, ಹಿಂದಿನಿಂದ ನಡ್ಸ್ಕೊಂಡ್ ಬಂದಿದ್ದಾನಲ್ಲ, ಕೆಲವೊಮ್ಮೆ ಅವನೇ ಕಾಪಿ ಪೇಸ್ಟ್ ಮಾಡ್ಬಿಡ್ತಾನೆ ಇವಾಗ ಎಕ್ಸಾಮ್ ಅಲ್ಲಿ. ಸೊ ಹಳೇದೆಲ್ಲ ಮೆಂಟಲ್ ಎಬಿಲಿಟಿನೂ ಬಿಡ್ಸ್ಕೊಂಬನ್ನಿ, ಜಿ ಕೆನು ಬಿಡ್ಸ್ಕೊಂಬನ್ನಿ, ಎಲ್ಲಾನು ಬಿಡ್ಸ್ಕೊಂಬನ್ನಿ ಕೆ ಎದು. ಹ್ಮ್ ಅದಾದ್ಮೇಲೆ ಮೆಂಟಲ್ ಎಬಿಲಿಟಿ ಆದ್ಮೇಲೆ ಸೈನ್ಸ್. ಸೈನ್ಸ್ ಬಗ್ಗೆನೂ ಸ್ವಲ್ಪ ಇನ್ ಡೆಪ್ತ್ ಆಗಿ ಫೋಕಸ್ ಮಾಡ್ಬಿಡ್ತಾನೆ. ಕೆ ಎಸ್ ಪಿದು ಸೈನ್ಸ್ ಕೇಳೋದು, ಕೆ ಎ ಕೆ ಸೈನ್ಸ್ ಕೇಳೋದು ತುಂಬಾ ಡಿಫರ್ ಆಗುತ್ತೆ. ಸೈನ್ಸ್ ಅಲ್ಲಿ ಸ್ವಲ್ಪ ಟೆಕ್ನಿಕಲ್ಲು ಕೇಳ್ಬಿಡ್ತಾನೆ ಕೆಲವೊಂದ್ಸಲ ಕೆ ಎ. ಸೊ ಸೈನ್ಸ್ ಬಗ್ಗೆನೂ ಎಕ್ಸ್ಟ್ರಾ ಕಾನ್ಸಂಟ್ರೇಷನ್ ಕೊಡಿ. ಅದಾದ್ಮೇಲೆ ಮೆಂಟಲ್ ಎಬಿಲಿಟಿ ಬಗ್ಗೆ ಎಕ್ಸ್ಟ್ರಾ ಕಾನ್ಸಂಟ್ರೇಷನ್ ಕೊಡಿ. ಮತ್ತೆ ಕರೆಂಟ್ ಅಫೇರ್ಸ್, ಕೆ ಎದವನು ಸಿಕ್ಕಾಪಟ್ಟೆ ಕರೆಂಟ್ ಅಫೇರ್ಸ್ ಕೇಳ್ತಾನೆ. ಕರೆಂಟ್ ಅಫೇರ್ಸ್ ಅಂತೂ ತುಂಬಾ ಕೇಳ್ತಾನೆ ಕೆ ಎದವನು. ಕರೆಂಟ್ ಅಫೇರ್ಸ್ ನ ಎಕ್ಸ್ಟ್ರಾ ಫೋಕಸ್ ಮಾಡ್ಕೊಳ್ಳಿ. ಯಾವ ಯಾವ ತರ ಬರುತ್ತೆ ಅಂತ ಹಳೆ ಪೇಪರ್ನ ನೋಡಿ ಅನಲೈಸ್ ಮಾಡಿ ನೀವು. ಇಷ್ಟ್ ಮಾಡಿ then ಇಷ್ಟೇ ಇಷ್ಟೇ ಅನ್ಸುತ್ತೆ, ಎಲ್ಲ ಸೇಮೇ, ಬಟ್ ವೇ ಆಫ್ ಆಸ್ಕಿಂಗ್ ಬೇರೆ ಆಗುತ್ತೆ. ಸೊ ಕ್ವಶನ್ ಪೇಪರ್ ಅನಲೈಸ್ ಮಾಡಿ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದ್ರ ಬಗ್ಗೆ ಸ್ಟಡಿ ಮಾಡಿ. ನೆಕ್ಸ್ಟ್ ಹಿಂಗ್ ಹಿಂಗ್ ಮಾಡ್ಬೋದು ಅಂತೇಳಿ ಎಕ್ಸ್ಟ್ರಾ ಏರಿಯಾಸ್ನ ಫೋಕಸ್ ಮಾಡಿ. ಆಯ್ತಲ್ವಾ? Yes, thank you.